ಚುನಾವಣೆ ಆಗೋ ತನಕ ಪ್ರಜಾಪ್ರಭುತ್ವ ಅಂತ ಅನ್ಬಿಟ್ಟು ಅಧಿಕಾರ ಸಿಕ್ಕ ತಕ್ಷಣ ಸರ್ವಾಧಿಕಾರಿಗಳ ತರ ನಡ್ಕೊಳ್ತಾರೆ ಸರ್ಕಾರ. ಯಾರೋ ಬುರುಡೆ ಎತ್ಕೊಂಡ್ ಬಂದಿದ್ ಬುರುಡೆ ಕತೆ ಹೇಳಿದ ತಕ್ಷಣ ಅವನು ನಂಬಿಟ್ಟು SIT ರಚನೆ ಮಾಡಿದ್ರಲ್ಲ ಸರ್, ಅದನ್ನೇ ನಂಬ್ಕೊಂಡು ಒಂದಾದ್ಮೇಲೆ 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 ಕತೆಗಳು ನಡೀತಾನೆ ಇದೆ. ಸೊ ಜನರ ಗಮನ ಎಲ್ಲ ಈ ತರ ಇದ್ರ ಕಡೆ ಟರ್ನ್ ಮಾಡ್ಬಿಟ್ಟು ನಿಜವಾಗಿರೋ ಸಮಸ್ಯೆಗಳನ್ನೆಲ್ಲ ಮೂಲೆಗಿಡ್ತಾ ಇದ್ದಾರೆ ಅಂತ ಅನ್ನಿಸ್ತಲ್ವಾ ಸರ್?
ಈಗ SIT ರಚನೆ ಮಾಡದೆ ಹೋಗಿದ್ದಿದ್ರೂ ಕೂಡ ಸರ್ಕಾರವನ್ನು ಬೈಯೋ ಜನ ಇರ್ತಿದ್ರು ಮೇಡಮ್, ಅದನ್ನು ಕೂಡ ಗಮನದಲ್ಲಿ ಇಟ್ಕೊಬೇಕು. ಮಿಕ್ಕಿದ ಉತ್ತರ ಅವ್ರು ಕೊಡ್ತಾರೆ.
ಈಗ SIT ಅನ್ನ ರಚನೆ ಮಾಡಿದಾರಲ್ಲ ಸರ್ಕಾರ, SIT ಪಾರದರ್ಶಕವಾಗಿ ತನಿಖೆ ಮಾಡ್ತಾ ಇದೆ ಅಂತೇಳಿ ನನ್ಗಂತೂ ಅನಿಸ್ತಾ ಇದೆ. ಹಾಗಾಗಿ ಅದು ಚಾರ್ಜ್ ಶೀಟ್ ಅನ್ನ ಡೆವಲಪ್ ಮಾಡಬೇಕು, 193 ಸ್ಟೇಟ್ಮೆಂಟ್ ಅನ್ನ ಕೋರ್ಟ್ ಮುಂದೆ ಚಿನ್ನಯ್ಯನ ಹತ್ರ ಕೊಡಿಸಬೇಕು, ಅಪ್ರೂವರ್ ಯಾರಂತ ಆಗಬೇಕು, ಆಮೇಲೆ ಪ್ರೋಸೆಸ್ ನಡೀತದೆ. SITಯ ತನಿಖೆಯ ಮೇಲೆ ನಮಗೂ ವಿಶ್ವಾಸ ಇದೆ. ಸೌಜನ್ಯ ಹೆಸರಲ್ಲಿ ಹೋರಾಟ ಮಾಡಿದವರು ಕೂಡ ಇಂಥದ್ದೇ ಅಧಿಕಾರಿಯನ್ನ ಹಾಕಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಆಮೇಲೆ SITಯನ್ನ ನೇಮಕ ಮಾಡಿದ ತಕ್ಷಣ 4 ಜನ ಯೂಟ್ಯೂಬರ್ ಎಲ್ಲ ಕೂತ್ಕೊಂಡು ಇದು ವಿಜಯದ ಹೆಬ್ಬಾಗಿಲಲ್ಲಿದ್ದೇವೆ ಅಂತ ಹೇಳಿದ್ರು. ವಿಜಯದಶಮಿಯ ಹೆಬ್ಬಾಗಿಲಲ್ಲಿ ನಾವಿದ್ದೀವಿ, ನೋಡೋಣ ಇಲ್ಲಿ ನ್ಯಾಯ ಸಿಗತ್ತೆ, ಯಾರಿಗೆ ಅನ್ಯಾಯ ಆಗತ್ತೆ ಅನ್ನೋದು ನೋಡೋಣ.
ಅದೇ ಯೂಟ್ಯೂಬರ್ನ ಒಂದ್ ನಿಮಿಷ, ಅದೇ ಯೂಟ್ಯೂಬರ್ನ ವಿಡಿಯೋ ಮುಂದೆ ಕೂತ ತಿಮರೋಡಿ ಅವರು ಇತ್ತೀಚೆಗೆ ಕಳೆದ 3-4 ದಿನಗಳ ಕೆಳಗಡೆ ಹೇಳ್ತಾರೆ, SITಯ ಕೆಳಹಂತದ ಅಧಿಕಾರಿಗಳು ಕರಪ್ಟ್ ಇದ್ದಾರೆ, ಅವರೇನೆ ಚಿನ್ನಯ್ಯನ ಹೆದರಿಸಿ ಬೆದರಿಸಿ ಆತ ದಿಕ್ತಪ್ಪು ಹಾಗೆ ಮಾಡಿದ್ದಾರೆ, ಹೀಗಾಗಿ ಒಬ್ಬ ನಿವೃತ್ತ ನ್ಯಾಯಾಧೀಶರ ಅಡಿಯಲ್ಲಿ ತನಿಖೆ ಆಗಬೇಕು. ತಿಮರೋಡಿ ಅವ್ರ ಹೇಳಿಕೆ.
ಈಗ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾರೆ. ಈಗ ಕೆಳಗಡೆ ಇರುವವರಿಗೆ ಅಧಿಕಾರ ಜಾಸ್ತಿ ಇರೋದ, ಮುಖ್ಯಮಂತ್ರಿಗಳಿಗೆ ಜಾಸ್ತಿ ಇರೋದ? ಈಗ ಪ್ರಣಬ್ ಮೋಹಂತಿ ಅಂತ ಒಬ್ಬ ಸೂಪರ್ ಕಾಪ್ ಅಧಿಕಾರಿ, ಅದರ ಪ್ರಮುಖ ಅಧಿಕಾರಿ ಆಗಿದ್ದಾರೆ. ನಮಗೆ ಮೋಹಂತಿ ಅವ್ರ ಬಗ್ಗೆ ವಿಶ್ವಾಸ ಇದೆಯಪ್ಪ, ಇವರಿಗಿಲ್ವಾ? ಯಾಕೆ ಇವರಿಗೆ ಅನುಮಾನ ಅಂತ ಹೇಳಿದ್ರೆ, ಸತ್ಯವನ್ನ ಬಾಯಿ ಬಿಡಿಸಿದ ತಕ್ಷಣ ಇವರಿಗೆ ಉರಿಯಕ್ ಶುರುವಾಗತ್ತೆ. ಇವರು ಆಲ್ರೆಡಿ ಮಾಡಿಟ್ಕೊಂಡಿರೋ ವಿಡಿಯೋಗಳನ್ನ ಇವರದ್ದೇ ಯೂಟ್ಯೂಬರ್ಗಳ ಮೂಲಕ ಬಯಲು ಮಾಡ್ಲಿಕ್ಕೆ ಇವರಿಗೆ ಅರ್ಥ ಆಗುತ್ತೆ. ಅಂದ್ರೆ ಒಬ್ಬ
ಈಗ ಈ ಬಿ ಗ್ಯಾಂಗ್ ಅಥವಾ ಬುರುಡೆ ಗ್ಯಾಂಗ್ ಏನ್ ಇಷ್ಟೆಲ್ಲ ಅಪಪ್ರಚಾರ ಮಾಡಿದ್ರಲ್ಲ, ಎಲ್ಲೋ ಇವ್ರು ಹೇಳ್ತಾರಲ್ಲ ಪ್ರಭಾವಿಗಳು ಪ್ರಭಾವ ಬಳಸಿದ್ರು ಅಂತ. ಆಕ್ಚುಲ್ ಆಗಿ ಒಳ್ಳೆ ರೀತಿಯಲ್ಲಿ ನಮ್ಮ ಪೂಜ್ಯ ಕಾವಂದ್ರು ಈ ಪ್ರಭಾವ ಒಳ್ಳೆ ರೀತಿಯಲ್ಲಿ ಬಳಸಿದಿದ್ರೆ ಈ ತರ ನಾಟಕಗಳು ಇದನ್ನೆಲ್ಲ ತಡಿಬೋತಿತ್ತಲ್ವಾ? ಎಲ್ಲೋ ಕೈ ಮೀರ ಹಂತಕ್ಕೆ ಹೋದ್ಮೇಲೆ ನೀವೆಲ್ಲ ಫಸ್ಟ್ ಇಂದಾನೆ ಬಂದ್ರಿ, ಬಟ್ ಒಳ್ಳೆ ರೀತಿಯಲ್ಲಿ ಪ್ರಭಾವ ಬಳಸಿದಿದ್ರೆ ಈ ತರ ಒಂದು ನೆಗೆಟಿವ್ ಸ್ಪ್ರೆಡ್ ಆಗೋದನ್ನ ತಡಿಬಹುದಿತ್ತು.
ಈಗ ಪ್ರಭಾವ ಬೀರುವಂತ ವಿಚಾರವನ್ನು ಇವ್ರು ಹೇಳ್ತಾರಲ್ಲ, ಕೋರ್ಟ್ ಅನ್ನ ಖರೀದಿ ಮಾಡ್ತಾರೆ, ಸುಪ್ರೀಂ ಕೋರ್ಟ್ ಅನ್ನು ಖರೀದಿ ಮಾಡ್ತಾರೆ, ಹೈಕೋರ್ಟ್ ಅನ್ನು ಖರೀದಿ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಇವರು ಮಾತಾಡ್ತಾ ಇದ್ದಾರೆ. ಆ ದಿನಗಳಲ್ಲಿ ಸಂತೋಷ್ ರಾವೇ ನಿಜವಾದ ಅಪರಾಧಿ ಅಂತೇಳಿ ಸಾಬೀತು ಮಾಡುವ ರೀತಿಯಲ್ಲಿ ಸಾಕ್ಷಿಯನ್ನ ಬಿಲ್ಡ್ ಮಾಡಿದ್ರೆ ಸಾಕಿತ್ತು. ಒಬ್ಬ PSI ನ ಖರೀದಿ ಮಾಡಿಬಿಟ್ಟಿದ್ರೆ ಸಾಕಿತ್ತು. SP, DGP, IGP ಬೇಡ.
ಸೌಜನ್ಯಳ ದೇಹದ ಯಾವುದೋ ಒಂದು ಜೀವಾಂಶವನ್ನ ಸಂತೋಷ್ ರಾವ್ ಶರ್ಟ್ ಅಲ್ಲಿ ಸಿಕ್ತು ಅಂತ ಮಾಡಿದ್ರು ಸಾಕಿತ್ತು. ಸೆಷನ್ ಕೋರ್ಟ್ ಲೆವೆಲ್ ಅಲ್ಲೇ ಅವ್ರು ಖರೀದಿ ಮಾಡಬಹುದಿತ್ತು. ಪ್ರಭಾವವನ್ನ ಬೀರೋದಾಗಿದ್ರೆ ಇದು ಇಷ್ಟು ಕಷ್ಟನೇ ಇರಲಿಲ್ಲ. ಅವರು ಇದು ನಮಗೆ ಸಂಬಂಧವೇ ಇಲ್ದಿರೋ ಸಬ್ಜೆಕ್ಟ್ ಅಂತೇಳಿ ಸುಮ್ಮನಿದ್ರು.
ಎರಡನೇ ಕ್ವಶನ್ ಕೀರ್ತಿ ಅಣ್ಣಂಗೆ. ಕೀರ್ತಿ ಅಣ್ಣ, ಈಗ ಏನಂದ್ರೆ ನಿಮಗೆ ಗೊತ್ತಿರುತ್ತೆ, ನಮ್ ಕಡೆ ತೋಟಗಳಲ್ಲಿ ಕಳೆ ಹೇಗ್ ಬರುತ್ತಲ್ಲ ಆ ತರ ಇವ್ರು ಒಂದಾದ್ಮೇಲೆ ಒಂದ್ ಬರ್ತಾ ಇದ್ದಾರೆ. ಕರೆಕ್ಟ್, ಅದಕ್ಕೆ ನಾವು ಒಂದ್ಸರಿ ಮೆಷಿನ್ ಹೊಡಿತೀವಿ, ಇನ್ನೊಂದ್ಸರಿ ರೌಂಡ್ ಅಪ್ ಹೊಡಿತೀವಿ, ಏನೋ ಹೊಡಿತೀವಿ, ಪರ್ಮನೆಂಟ್ ಆಗಂತೂ ಸಾಯಲ್ಲ, ಇದು ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ಅದಕ್ಕೆ ಈಗ ನೀವು ಧರ್ಮ ಸಂರಕ್ಷಣಾ ಸಮಿತಿ ಅಂತ ಮಾಡ್ಕೊಂಡಿದ್ದೀರಾ, ವಸಂತಣ್ಣ ಸಂಚಾಲಕರಾಗಿದ್ದಾರೆ, ನೀವು ಎಲ್ಲ ಇದ್ದೀರಾ.
ಇಲ್ಲ ಅದ್ ಬಿಡಿ,
ಆದ್ರೆ ಒಂದ್ರ ಹಿಂದೆ ಒಂದು ಈ ಸಂಚಾಲಕರಲ್ಲೇ ಈಗಾಗ್ಲೇ ಪುನೀತ್ ಕೆರೆಹಳ್ಳಿ ಅವರು ಜೈಲಿಗೆ ಹೋದ್ರು, ನಮ್ಮ ಮಹೇಶ್ ಶೆಟ್ಟರನ್ನು ಒಳಗಾಕ, ಇದೇನೋ ವ್ಯವಸ್ಥಿತ ಷಡ್ಯಂತ್ರವಾಗಿ ಭಾಗವಾಗಿ ಈ ತರ ಧರ್ಮ ಸಂರಕ್ಷಣಾ ಸಮಿತಿಯಲ್ಲಿ ಇರೋರ್ನ ಟಾರ್ಗೆಟ್ ಮಾಡ್ತಾ ಇದ್ದಾರಾ, ಸ್ಟಾಪ್ ಮಾಡ್ಬೇಕು ಅಂತ?
ನೀವು ಕಳೆ ಉದಾಹರಣೆ ಕೊಟ್ರಿ, ಬಹುಶಃ ಜನಕ್ಕೆ ಇಷ್ಟು ಇಷ್ಟು ಜ್ಞಾನ ಬಂದ್ಬಿಟ್ರೆ ಸಾಕು, ನಿಜವಾದ ಬೆಳೆ ಯಾವ್ದು ಕಳೆ ಯಾವ್ದು ಅಂತ ಗೊತ್ತಾಗ್ಬಿಟ್ರೆ ಸಾಕು ಅನ್ಸುತ್ತೆ ಬಹುಶಃ.
ಇವರು ರಕ್ತ ಬೀಜಾಸುರರು, ಹೇಳ್ತೀನಿ ಕೇಳಿ, ಇವರು ರಕ್ತ ಬೀಜಾಸುರರು. ಒಂದೇ ಒಂದು ಹನಿ ರಕ್ತ ಇದ್ರು ನಾಳೆ ದಿನ ಮತ್ತೆ 100 ಜನ ಹುಟ್ಟುತ್ತಾರೆ ಇವರು. ಇವತ್ತು ಚಿನ್ನಯ್ಯನ್ ಕರ್ಕೊಂಡ್ ಬರ್ತಾರೆ, ಅನನ್ಯ ಭಟ್ ಕರ್ಕೊಂಡ್ ಬರ್ತಾರೆ, ಇನ್ನು ಒಂದು 6 ತಿಂಗಳು ಬಿಡಿ ಮತ್ತೊಂದು ಹೊಸ ಸೃಷ್ಟಿ ಮಾಡ್ಕೊಂಡು ಬರ್ತಾರೆ ಇವರು. ಇವರು ಮುಗಿಯಲ್ಲ ಇವರು.
ನವರಾತ್ರಿಯಲ್ಲಿ ಎಲ್ಲ ರಕ್ತ ಬೀಜ ಸುರ್ರ ಅಂತ್ಯ ಆಗತ್ತೆ.
ಅದೇ ನಾಲ್ಗೆ ಚಾಚಬೇಕು ಅವರಿಗೆ.
ಖಂಡಿತ.
ನಮಸ್ತೆ ಸರ್. ನಮಸ್ತೆ ನಮಸ್ತೆ. ಈ ಎಲ್ಲಾ ವಿದ್ಯಮಾನಗಳೆಲ್ಲ ನೋಡಿದ್ರೆ ಒಂದು ಹಾಡ್ ಜ್ಞಾಪಕ ಬರುತ್ತೆ. ಹೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು.
ಚುನಾವಣೆ ಆಗೋ ತನಕ ಪ್ರಜಾಪ್ರಭುತ್ವ ಅಂತ ಅನ್ಬಿಟ್ಟು ಅಧಿಕಾರ ಸಿಕ್ಕ ತಕ್ಷಣ ಸರ್ವಾಧಿಕಾರಿಗಳ ತರ ನಡ್ಕೊಳ್ತಾರೆ ಸರ್ಕಾರ. ಯಾರೋ ಬುರುಡೆ ಎತ್ಕೊಂಡ್ ಬಂದಿದ್ ಬುರುಡೆ ಕತೆ ಹೇಳಿದ ತಕ್ಷಣ ಅವನು ನಂಬಿಟ್ಟು SIT ರಚನೆ ಮಾಡಿದ್ರಲ್ಲ ಸರ್, ಅದನ್ನೇ ನಂಬ್ಕೊಂಡು ಒಂದಾದ್ಮೇಲೆ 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 ಕತೆಗಳು ನಡೀತಾನೆ ಇದೆ. ಸೊ ಜನರ ಗಮನ ಎಲ್ಲ ಈ ತರ ಇದ್ರ ಕಡೆ ಟರ್ನ್ ಮಾಡ್ಬಿಟ್ಟು ನಿಜವಾಗಿರೋ ಸಮಸ್ಯೆಗಳನ್ನೆಲ್ಲ ಮೂಲೆಗಿಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇಲ್ವಾ ಸರ್?
ಈಗ SIT ರಚನೆ ಮಾಡದೆ ಹೋಗಿದ್ದಿದ್ರೂ ಕೂಡ ಸರ್ಕಾರವನ್ನು ಬೈಯೋ ಜನ ಇರ್ತಿದ್ರು ಮೇಡಮ್, ಅದನ್ನು ಕೂಡ ಗಮನದಲ್ಲಿ ಇಟ್ಕೊಬೇಕು. ಮಿಕ್ಕಿದ ಉತ್ತರ ಅವ್ರು ಕೊಡ್ತಾರೆ.
ಈಗ SIT ರಚನೆ ಮಾಡಿದಾರಲ್ಲ ಸರ್ಕಾರ, SIT ಪಾರದರ್ಶಕವಾಗಿ ತನಿಖೆ ಮಾಡ್ತಾ ಇದೆ ಅಂತೇಳಿ ನನ್ಗಂತೂ ಅನ್ನಿಸ್ತಾ ಇದೆ. ಹಾಗಾಗಿ ಅದು ಚಾರ್ಜ್ ಶೀಟ್ ಅನ್ನ ಡೆವಲಪ್ ಮಾಡಬೇಕು, 193 ಸ್ಟೇಟ್ಮೆಂಟ್ ಅನ್ನ ಕೋರ್ಟ್ ಮುಂದೆ ಚಿನ್ನಯ್ಯನ ಹತ್ರ ಕೊಡಿಸ್ಬೇಕು, ಅಪ್ರೂವರ್ ಯಾರಂತ ಆಗಬೇಕು, ಆಮೇಲೆ ಪ್ರೋಸೆಸ್ ನಡೀತದೆ.
23ಕ್ಕೆ.
SITಯ ತನಿಖೆಯ ಮೇಲೆ ನಮಗೂ ವಿಶ್ವಾಸ ಇದೆ. ಸೌಜನ್ಯ ಹೆಸರಲ್ಲಿ ಹೋರಾಟ ಮಾಡಿದವರು ಕೂಡ ಇಂಥದ್ದೇ ಅಧಿಕಾರಿಯನ್ನ ಹಾಕಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಆಮೇಲೆ SITಯನ್ನ ನೇಮಕ ಮಾಡಿದ ತಕ್ಷಣ 4 ಜನ ಯೂಟ್ಯೂಬರ್ ಎಲ್ಲ ಕೂತ್ಕೊಂಡು ಇದು ವಿಜಯದ ಹೆಬ್ಬಾಗಿಲಲ್ಲಿದ್ದೇವೆ ಅಂತ ಹೇಳಿದ್ರು. ವಿಜಯದಶಮಿಯ ಹೆಬ್ಬಾಗಿಲಲ್ಲಿ ನಾವಿದ್ದೀವಿ, ನೋಡೋಣ ಇಲ್ಲಿ ನ್ಯಾಯ ಸಿಗತ್ತೆ, ಯಾರಿಗೆ ಅನ್ಯಾಯ ಆಗತ್ತೆ ಅನ್ನೋದು ನೋಡೋಣ.
ಅದೇ ಯೂಟ್ಯೂಬರ್ನ ಒಂದ್ ನಿಮಿಷ, ಅದೇ ಯೂಟ್ಯೂಬರ್ನ ವಿಡಿಯೋ ಮುಂದೆ ಕೂತ ತಿಮರೋಡಿ ಅವರು ಇತ್ತೀಚೆಗೆ ಕಳೆದ 3-4 ದಿನಗಳ ಕೆಳಗಡೆ ಹೇಳ್ತಾರೆ, SITಯ ಕೆಳಹಂತದ ಅಧಿಕಾರಿಗಳು ಕರಪ್ಟ್ ಇದ್ದಾರೆ, ಅವರೇನೆ ಚಿನ್ನಯ್ಯನ ಹೆದರಿಸಿ ಬೆದರಿಸಿ ಆತ ದಿಕ್ತಪ್ಪು ಹಾಗೆ ಮಾಡಿದ್ದಾರೆ, ಹೀಗಾಗಿ ಒಬ್ಬ ನಿವೃತ್ತ ನ್ಯಾಯಾಧೀಶರ ಅಡಿಯಲ್ಲಿ ತನಿಖೆ ಆಗಬೇಕು.
ಯಾಕಂದ್ರೆ
ತಿಮರೋಡಿ ಅವ್ರ ಹೇಳಿಕೆ.
ಈಗ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾರೆ. ಈಗ ಕೆಳಗಡೆ ಇರುವವರಿಗೆ ಅಧಿಕಾರ ಜಾಸ್ತಿ ಇರೋದ, ಮುಖ್ಯಮಂತ್ರಿಗಳಿಗೆ ಜಾಸ್ತಿ ಇರೋದ? ಈಗ ಪ್ರಣಬ್ ಮೋಹಂತಿ ಅಂತ ಒಬ್ಬ ಸೂಪರ್ ಕಾಪ್ ಅಧಿಕಾರಿ, ಅದರ ಪ್ರಮುಖ ಅಧಿಕಾರಿ ಆಗಿದ್ದಾರೆ. ನಮಗೆ ಮೋಹಂತಿ ಅವ್ರ ಬಗ್ಗೆ ವಿಶ್ವಾಸ ಇದೆಯಪ್ಪ, ಇವರಿಗಿಲ್ವಾ? ಯಾಕೆ ಇವರಿಗೆ ಅನುಮಾನ ಅಂತ ಹೇಳಿದ್ರೆ, ಸತ್ಯವನ್ನ ಬಾಯಿ ಬಿಡಿಸಿದ ತಕ್ಷಣ ಇವರಿಗೆ ಉರಿಯಕ್ ಶುರುವಾಗತ್ತೆ. ಇವರು ಆಲ್ರೆಡಿ ಮಾಡಿಟ್ಕೊಂಡಿರುವ ವಿಡಿಯೋಗಳನ್ನ ಇವರದ್ದೇ ಯೂಟ್ಯೂಬರ್ಗಳ ಮೂಲಕ ಬಯಲು ಮಾಡ್ಲಿಕ್ಕೆ ಇವರಿಗೆ ಅರ್ಥ ಆಗುತ್ತೆ. ಅಂದ್ರೆ ಒಬ್ಬ
ಈಗ ಈ ಬಿ ಗ್ಯಾಂಗ್ ಅಥವಾ ಬುರುಡೆ ಗ್ಯಾಂಗ್ ಏನ್ ಇಷ್ಟೆಲ್ಲ ಅಪಪ್ರಚಾರ ಮಾಡಿದ್ರಲ್ಲ, ಎಲ್ಲೋ ಇವ್ರು ಹೇಳ್ತಾರಲ್ಲ ಪ್ರಭಾವಿಗಳು ಪ್ರಭಾವ ಬಳಸಿದ್ರು ಅಂತ. ಆಕ್ಚುಲ್ ಆಗಿ ಒಳ್ಳೆ ರೀತಿಯಲ್ಲಿ ನಮ್ಮ ಪೂಜ್ಯ ಕಾವಂದ್ರು ಈ ಪ್ರಭಾವ ಒಳ್ಳೆ ರೀತಿಯಲ್ಲಿ ಬಳಸಿದಿದ್ರೆ ಈ ತರ ನಾಟಕಗಳು ಇದನ್ನೆಲ್ಲ ತಡಿಬೋತಿತ್ತಲ್ವಾ? ಎಲ್ಲೋ ಕೈ ಮೀರ ಹಂತಕ್ಕೆ ಹೋದ್ಮೇಲೆ ನೀವೆಲ್ಲ ಫಸ್ಟ್ ಇಂದಾನೆ ಬಂದ್ರಿ, ಬಟ್ ಒಳ್ಳೆ ರೀತಿಯಲ್ಲಿ ಪ್ರಭಾವ ಬಳಸಿದಿದ್ರೆ ಈ ತರ ಒಂದು ನೆಗೆಟಿವ್ ಸ್ಪ್ರೆಡ್ ಆಗೋದನ್ನ ತಡಿಬಹುದಿತ್ತು.
ಈಗ ಪ್ರಭಾವ ಬೀರುವಂತ ವಿಚಾರವನ್ನು ಇವ್ರು ಹೇಳ್ತಾರಲ್ಲ, ಕೋರ್ಟ್ ನ ಖರೀದಿ ಮಾಡ್ತಾರೆ, ಸುಪ್ರೀಂ ಕೋರ್ಟ್ ಖರೀದಿ ಮಾಡ್ತಾರೆ, ಹೈಕೋರ್ಟ್ ಖರೀದಿ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಇವರು ಮಾತಾಡ್ತಾ ಇದ್ದಾರೆ. ಆ ದಿನಗಳಲ್ಲಿ ಸಂತೋಷ್ ರಾವೇ ನಿಜವಾದ ಅಪರಾಧಿ ಅಂತೇಳಿ ಸಾಬೀತು ಮಾಡುವ ರೀತಿಯಲ್ಲಿ ಸಾಕ್ಷಿಯನ್ನ ಬಿಲ್ಡ್ ಮಾಡಿದ್ರೆ ಸಾಕಿತ್ತು. ಒಬ್ಬ PSI ನ ಖರೀದಿ ಮಾಡಿಬಿಟ್ಟಿದ್ರೆ ಸಾಕಿತ್ತು. SP, DGP, IGP ಬೇಡ. ಸೌಜನ್ಯಳ ದೇಹದ ಯಾವುದೋ ಒಂದು ಜೀವಾಂಶವನ್ನ ಸಂತೋಷ್ ರಾವ್ ಶರ್ಟ್ ಅಲ್ಲಿ ಸಿಕ್ತು ಅಂತ ಮಾಡಿದ್ರು ಸಾಕಿತ್ತು. ಸೆಷನ್ ಕೋರ್ಟ್ ಲೆವೆಲ್ ಅಲ್ಲೇ ಅವ್ರು ಖರೀದಿ ಮಾಡಬಹುದಿತ್ತು. ಪ್ರಭಾವವನ್ನ ಬೀರೋದಾಗಿದ್ರೆ ಇದು ಇಷ್ಟು ಕಷ್ಟನೇ ಇರಲಿಲ್ಲ. ಅವರು ಇದು ನಮಗೆ ಸಂಬಂಧವೇ ಇಲ್ದಿರುವ ಸಬ್ಜೆಕ್ಟ್ ಅಂತೇಳಿ ಸುಮ್ಮನಿದ್ರು.
ಎರಡನೇ ಕ್ವಶನ್ ಕೀರ್ತಿ ಅಣ್ಣಂಗೆ. ಕೀರ್ತಿ ಅಣ್ಣ, ಈಗ ಏನಂದ್ರೆ ನಿಮಗೆ ಗೊತ್ತಿರುತ್ತೆ, ನಮ್ ಕಡೆ ತೋಟಗಳಲ್ಲಿ ಕಳೆ ಹೇಗ್ ಬರುತ್ತಲ್ಲ ಆ ತರ ಇವ್ರು ಒಂದಾದ್ಮೇಲೆ ಒಂದ್ ಬರ್ತಾ ಇದ್ದಾರೆ. ಕರೆಕ್ಟ್, ಅದಕ್ಕೆ ನಾವ್ ಒಂದ್ಸರಿ ಮಿಷಿನ್ ಹೊಡಿತೀವಿ, ಇನ್ನೊಂದ್ಸರಿ ರೌಂಡ್ ಅಪ್ ಹೊಡಿತೀವಿ, ಏನೋ ಹೊಡಿತೀವಿ, ಪರ್ಮನೆಂಟ್ ಆಗಂತೂ ಸಾಯಲ್ಲ, ಇದು ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ಅದಕ್ಕೆ ಈಗ ನೀವು ಧರ್ಮ ಸಂರಕ್ಷಣಾ ಸಮಿತಿ ಅಂತ ಮಾಡ್ಕೊಂಡಿದ್ದೀರಾ, ವಸಂತಣ್ಣ ಸಂಚಾಲಕರಾಗಿದ್ದಾರೆ, ನೀವು ಎಲ್ಲ ಇದ್ದೀರಾ.
ಇಲ್ಲ, ಅದ್ ಬಿಡಿ.
ಆದ್ರೆ ಒಂದ್ರ ಹಿಂದೆ ಒಂದು ಈ ಸಂಚಾಲಕರಲ್ಲೇ ಈಗಾಗ್ಲೇ ಪುನೀತ್ ಕೆರೆಹಳ್ಳಿ ಅವರು ಜೈಲಿಗೆ ಹೋದ್ರು, ನಮ್ಮ ಮಹೇಶ್ ಶೆಟ್ಟರನ್ನು ಒಳಗಾಕ, ಇದೇನೋ ವ್ಯವಸ್ಥಿತ ಷಡ್ಯಂತ್ರವಾಗಿ ಭಾಗವಾಗಿ ಈ ತರ.